ಆಗ್ತಿದೆ. ಆಮೇಲೆ ತಿರ್ಗಿಸ್ಬೇಡ್ದು ಇದು.
ಹ್ಮ್.
ಆಮೇಲೆ ಇದು ಬ್ರೇಕ್ ಆನ್ ಮಾಡ್ಬೇಕು ಇದಕ್ಕೆ.
ಹಾ.
ಇದು ಸ್ಪೀಡ್ ಆದ ತಕ್ಷಣ ಇದು ಹಿಂಗೆ ಸ್ಲೋ ಆಗಿ ಇಡಬೇಕು ಇದು ಹಿಂಗೆ.
ಹ್ಮ್.
ಆಮೇಲೆ ಶಿಪ್ ಇದೆ ಫುಲ್ ಬ್ರಾಸ್ ಅಲ್ಲಿ, ಓಲ್ಡು ಟೈಟಾನಿಕ್ ಶಿಪ್, ಬಹಳ ಹಳೇ ಪೀಸ್ ಇದು.
ಹಾ.
ಇದು ನಾವು ಶಿಪ್ ಅಲ್ಲಿ ಯೂಸ್ ಮಾಡಿದ್ದು, ಟೈಟಾನಿಕ್ ಶಿಪ್ ಇದೆಲ್ಲ ಅಂತ ಶಿಪ್ ಅಲ್ಲಿ ಎಲ್ಲ ಯೂಸ್ ಹಿಂಗೆ ಹಿಂಗೆ ಇಟ್ಟಿದ್ದು.
ಹಾ. ಓಕೆ.
ನಾವು ಹೇಳ್ತಾ ಇದ್ದು 75,000 ಅದಕ್ಕೆ ರೇಟ್.
ನೀವು ನೋಡ್ತಾ ಇದ್ದೀರಾ IMDM YouTube channel. ಚಿಕ್ಕಮಂಗ್ಳೂರಲ್ಲಿ ಹಿಂಗೆ ಆನ್ the way ತುಂಬ ಹಳೆಯದಾದ ವಸ್ತುನ ಸೇಲ್ ಮಾಡ್ತಾ ಇದ್ರು. ಸೇಲ್ ಮಾಡ್ತಾ ಇರೋದನ್ನ ಒಂದು ವಿಡಿಯೋ ಮಾಡೋಣ ಅಂತ ನನಗೆ ಲಿಟ್ರಲಿ ನಾನು ಪರ್ಸ್ನಲ್ ಆಗಿ ಮಾಡಬೇಕು ಅನ್ನಿಸ್ತು ಆ ವಿಡಿಯೋನ. ಅಲ್ಲಿರುವಂಥ ಕ್ವಾಲಿಟಿ ಮತ್ತು ಒಂದು ಪ್ರಾಡಕ್ಟ್ ಏನಿದೆ ಭಾರಿ ಚೆನ್ನಾಗಿದೆ. ಇಲ್ಲಿ ಹಿಂದ್ಗಡೆ ಕಾಣ್ತಾ ಐತಲ್ಲ, ಅದ್ರದ್ ಬಗ್ಗೆ ಡೀಟೇಲ್ಸು ನಾನು ತೋರಿಸ್ತೀನಿ, ಬನ್ನಿ.
ನಾವು ನಮ್ದು ತಂದೆ ಇದ್ದಾರೆ, ಇದು ಆಂಟಿಕ್ ಬಿಸ್ನೆಸ್ ಮಾಡ್ತಾರೆ ಕೇರಳದಲ್ಲಿ, 30 ವರ್ಷ ಆಯ್ತು.
ಹಾ.
ಓಲ್ಡ್ ಗ್ರಾಮಫೋನ್ ಇದೆ. ಆಮೇಲೆ ಇದು ಈಸ್ಟ್ ಇಂಡಿಯಾ ಕಂಪ್ನಿದು ಟೆಲಿಸ್ ಇದು ಫ್ಯಾನ್ ಇದು.
ಹಾ.
ಇದು ಬೆಂಕಿ ಹಚ್ಚಬೇಕು ಇದಕ್ಕೆ.
ಹಾ.
ಇದಕ್ಕೆ ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ ಅದಕ್ಕೆ. ಹಳೆ ಕಾಲದ ಕರೆಂಟ್ ಬ್ಯಾಟ್ರಿ ಬರೋಕ್ಕಿಂತ ಮುಂಚೆ ಬಂದಿದ್ದು ಫ್ಯಾನ್ ಇದು. ಈಸ್ಟ್ ಇಂಡಿಯಾ ಕಂಪ್ನಿದು 1845 ಅಲ್ಲಿ ಇದ್ದಿದ್ದು ಈಸ್ಟ್ ಇಂಡಿಯಾ.
45.
ಇದು ಇದರಲ್ಲಿ ಕ್ಯಾರೋಸನ್ ಹಾಕಿ ಸೀಮೆಣ್ಣೆ ಹಾಕಿ, ಸ್ವಲ್ಪ ಜನ ಕ್ಯಾರೋಸನ್ ಅಂದ್ರೆ ಸ್ವಲ್ಪ ಜನಕ್ಕೆ ಗೊತ್ತಾಗೋದಿಲ್ಲ.
ಹಾ. ಹಾ.
ಅದು ಇದರಲ್ಲಿ ಸೀಮೆಣ್ಣೆ ಹಾಕಿ ಬೆಂಕಿ ಹಚ್ಚಿ ಇದರ ಒಳಗಡೆ ಹಿಂಗಿರ್ತಿದ್ರು.
ಹ್ಮ್.
ಈ ಪೈಪು ಸ್ವಲ್ಪ ಎಬ್ಬಿಸಿ ಹಿಂಗಿರ್ತಿದ್ರು ಇದಕ್ಕೆ.
ಹ್ಮ್.
ಆ ಬೆಂಕಿ ಹೆಂಗೆ ಹೆಂಗೆ ಮೇಲ್ಗಡೆ ಹೋಗ್ತಿದೆ, ಆ ಪಿಸ್ಟಿನ್ ಬಿಸಿಯಾಗಿ ಆ ಟೈಪಲ್ಲಿ ಒಂದು 10 ನಿಮಿಷ ಬಿಟ್ಟು ಹಿಂಗೆ ಕೈಯಲ್ಲಿ ತಿರ್ಗಿಸ್ಬೇಕು ಇದಕ್ಕೆ.
ಹಾ, ಓಕೆ. ಹ್ಮ್. ಹ್ಮ್.
ಆಮೇಲೆ ಆನ್ ಆಗ್ತಿದೆ ಇದು.
ಹಾ.
ಇದಕ್ಕೆ ಕರೆಂಟ್ ಬ್ಯಾಟ್ರಿ ಏನು ಬೇಡ, ಬೆಂಕಿಯಲ್ಲಿ ತಿರುಗೋದು ಇದು.
ಈಗ ಇದು ಕೂಡ ಚಾಲ್ತಿಯಲ್ಲಿದೆ ತಾನೆ?
ಈಗ ವರ್ಕಿಂಗ್ ಇಲ್ಲ ಇದು. ಇದು ಶೋ ಪೀಸ್ ಆಗಿ ಇಡ್ಬೋದು ನಾವು.
ವರ್ಕಿಂಗ್ ಇಲ್ಲ. ಹಾ.
ಆಮೇಲೆ ಇದು ಬಂದಿದ ಮೇಲೆ ಬೇರೆ ಒಂದು ಫ್ಯಾನ್ ಬಂತು.
ಇದಕ್ಕೆ ಪ್ರೈಸ್ ಎಷ್ಟು ಹೇಳ್ತೀರಾ?
ಇದು ನಾವು ಹೇಳ್ತಾ ಇದ್ದು 75,000 ಅದಕ್ಕೆ ರೇಟ್.
75.
ಆಮೇಲೆ ಈ ಫ್ಯಾನ್ ಉಂಟಲ್ಲ, ಇದು ಕ್ಯಾರೋಸನ್ ಅಲ್ಲಿ ಓಡೋದು ಇದು.
ಹಾ.
ಇದು ಕ್ಯಾರೋಸನ್ ಹಾಕಿ ಸೀಮೆಣ್ಣೆ ಹಾಕೋದು.
ಸೀಮೆಣ್ಣೆ.
ಇದು 1818 ಅಲ್ಲಿ ಇದ್ದಿದ್ದು, 1818ರಲ್ಲಿ ಇದ್ದಿದ್ದು ಫ್ಯಾನ್ ಇದು.
18. ಓಕೆ.
ಆಮೇಲೆ ಇದು ಅದೇ ಟೈಪ್ ಅಲ್ಲಿ ಇದು ರೀಕಂಡೀಷನ್ ಮಾಡಿದ್ದು.
ಹ್ಮ್.
ಇದರ ಒಳಗೆ ಮೆಕ್ಯಾನಿಕ್ಸ್ ಎಲ್ಲ ಹೊಸದಾಕಿದ್ದಾರೆ, ಬಾಡಿ ಅಷ್ಟೇ ಆಗೋದು.
ಹಾ, ಸರಿ. ಹಾ.
ಈಗ ಕರೆಂಟ್ ಅಲ್ಲಿ ಯೂಸ್ ಮಾಡ್ಬೋದು. ಇದು ಮ್ಯಾಕ್ಸಿಮಮ್ ಅಂದ್ರೆ ಒಂದು 20-30 ವರ್ಷ ಆಯ್ತು ಆಗಿರ್ಬೋದು ಇದು ಬಂತು.
ಹ್ಮ್. ಹ್ಮ್. ಹಾ.
ಇದೆಲ್ಲ ಫೋನ್ ಅಲ್ಲ ಅಂದ್ರೆ ಆ ಬಾಡಿ ಅಷ್ಟೇ ಹಳೆಯ ಕಾಲದದು, ಮೆಕ್ಯಾನಿಕ್ಸ್ ಎಲ್ಲ ಹೊಸದು ಇದು.
ಹ್ಮ್. ಹಾ.
ಈಗ ನಾವು ಲ್ಯಾಂಡ್ ಲೈನ್ ಯೂಸ್ ಮಾಡ್ಬೋದು ಇದು, BSNL ಗೆ ಅಷ್ಟೇ ಯೂಸ್ ಮಾಡೋದು.
ಹಾ. ಓಕೆ.
ಇದು ಈ ಫೋನ್ ಎಲ್ಲ ಚಾಲು ಇದೆ, ಇದು ಚಾಲು ಇದೆ. ಇದು ಶೋ ಪೀಸ್ ಆಗಿ ಇಡ್ಬೋದು ನೀವು. ಇದಕ್ಕೆ ರೀಕಂಡೀಷನ್ ಮಾಡಿಲ್ಲ, ಇದು ಹಳೇದು ಹೆಂಗಿದೆ ಹಂಗಿದೆ.
ಇದು ಶೋ ಪೀಸು. ಹಾ. ಓಕೆ.
ಇದು ಸ್ವಲ್ಪ ರೀಕಂಡೀಷನ್ ಮಾಡಿದ್ರು ಮೆಕ್ಯಾನಿಕ್ಸ್ ಎಲ್ಲ ಹೊಸದಾಗಿ.
ಓಕೆ, ಇದು ರೀಕಂಡೀಷನ್ ಮಾಡಿ ಮತ್ತೆ ಇದು ವರ್ಕ್ ಮಾಡ್ಬೋದು ಇದು.
ಅದೇ ಟೈಪ್ ಅಲ್ಲಿ ಇದು ಸ್ಟ್ಯಾಂಡ್ ಅಲ್ಲಿ ಬರೋದು ಇದು. ಇದು ಕೆಳಗಡೆ ಗಡಿಯಾರ ಬರ್ತದೆ, ಈ ವೈರ್ ಕನೆಕ್ಷನ್ ಕೊಡ್ಬೇಕು ಇದಕ್ಕೆ.
ಸ್ಟ್ಯಾಂಡ್. Okay.
BSNL land line use ಮಾಡೋದು, ನಾರ್ಮಲ್ ಫೋನ್ ಯೂಸ್ ಮಾಡ್ದಂಗೆ ಮಾಡ್ಬೋದು ನೀವು ಅದಕ್ಕೆ.
ಹಾ ಹಾ.
ಆಮೇಲೆ ಶಿಪ್ ಇದೆ ಫುಲ್ ಬ್ರಾಸ್ ಅಲ್ಲಿ, ಓಲ್ಡು ಟೈಟಾನಿಕ್ ಶಿಪ್, ಬಹಳ ಹಳೇ ಪೀಸ್ ಇದು, ಫುಲ್ ಬ್ರಾಸ್ ಮೆಟೀರಿಯಲ್ ಇದು.
ಹ್ಮ್. ಹಾ. ಹಾ. ಓಕೆ.
ಆಮೇಲೆ ಟೈಟಾನಿಕ್ ಬೆಲ್ ಇದೆ, ಶಿಪ್ ಅಲ್ಲಿ ಎಲ್ಲ ಯೂಸ್ ಮಾಡೋದು, ಹಳೆಯ ಕಾಲದಲ್ಲಿ ಶಿಪ್ ಅಲ್ಲಿ ಯೂಸ್ ಮಾಡ್ತಿರಲ್ಲ, 1912 ಅದು.
ಹ್ಮ್. ಹಾ.
ಸೌಂಡ್ ನೋಡಿದ್ರೆ ಒರಿಜಿನಲ್ ಸೌಂಡ್ ಇದೆ.
ಹಾ ಹಾ
ಇದು ಮನೆಗೆ ಯೂಸ್ ಮಾಡೋದು. ಇದು ನಾವು ಶಿಪ್ ಅಲ್ಲಿ ಯೂಸ್ ಮಾಡಿದ್ದು.
ಹಾ
ಟೈಟಾನಿಕ್ ಶಿಪ್ ಇದೆಲ್ಲ ಅಂತ ಶಿಪ್ ಅಲ್ಲಿ ಎಲ್ಲ ಯೂಸ್ ಮಾಡಿ, ಟೈಟಾನಿಕ್ ಅಂತೆಲ್ಲ ಹೇಳ್ತಿರ್ಲಿಲ್ಲ, ಬೇರೆ ಶಿಪ್ ಅಲ್ಲೆಲ್ಲ ಯೂಸ್ ಮಾಡಿದ್ದೆಲ್ಲ ಇದು ಹಿಂಗೆ.
ಹಾ ಹಾ ಹ್ಮ್ ಹಾ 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 ಓಕೆ
ಆಮೇಲೆ ಇದು ಉಂಟಲ್ಲ, ಇದು ಲ್ಯಾಂಪ್, ಇದು ರಾಂದಲ್. ಇದು ಕ್ಯಾರೋಸಿನ್ ಹಾಕಿ ಇದರಲ್ಲಿ ಚುಮ್ಮಣೆ ಹಚ್ಚಿ ಯೂಸ್ ಮಾಡೋ, ಹಳೆಯ ಕಾಲದಲ್ಲಿ ಯೂಸ್ ಮಾಡ್ತಿದ್ರಲ್ಲ ಆಗ, ಅವಾಗೆ ಕರೆಂಟ್ ಬ್ಯಾಟ್ರಿ ಏನಿಲ್ಲ ಆ ಟೈಮಲ್ಲಿ ಕ್ಯಾರೋಸಿನ್ ಹಾಕಿ ಚುಮ್ಮಣೆ ಯೂಸ್ ಮಾಡ್ದಂಗೆ ಮಾಡ್ತಿದ್ರು ದೊಡ್ಡ ದೊಡ್ಡ ಶ್ರೀಮಂತರ ಮನೆಯಲ್ಲಿ ಅಷ್ಟೇ.
ಓಕೆ ಹ್ಮ್ ಓಕೆ ಹೌದು. ಹ್ಮ್ ಹಾ ಹಾ ಹಾ
ಇದು ಬಾಡಿ ಫುಲ್ ಬ್ರಾಸ್ ಇದು ಮೆಟೀರಿಯಲ್.
ಓಕೆ. ಹ್ಮ್
ಆಮೇಲೆ ಇದು ಅಂದ್ರೆ ಈ ಕ್ಲಾಕ್ ಅಂದ್ರೆ ಇದ್ರ ಒಳಗೆ ಮೆಕ್ಯಾನಿಕ್ಸ್ ಎಲ್ಲ ಹೊಸದ್ ಹಾಕಿದ್ದಾರೆ.
ಹ್ಮ್
ಇದರ ಬಾಡಿ ಅಷ್ಟೇ ಹಳೇದು. ಇದು ಬ್ಯಾಟ್ರಿ ಹಾಕಿದ್ರೆ ಹಿಂಗೆ ಓಡ್ತಿದೆ ಹಿಂಗೆ.
ಓಕೆ. ಹಾ ವಿತ್ ಅದು ತುಂಬಾ ಇದೆ ಅದರಲ್ಲಿ ಚಕ್ರಗಳು.
ಇದಕ್ಕೆ 3 ಬ್ಯಾಟ್ರಿ ಹಾಕ್ಬೇಕು. ಇದರಲ್ಲಿ ಚಕ್ರ ಎಲ್ಲ ತಿರುಗ್ತಿದೆ ಹಿಂಗೆ.
ಹಾ
ಎಲ್ಲ ಇದೆ ವಿಗ್ರಹಗಳು, ಬಹಳ ಓಲ್ಡ್ ಪೀಸ್ ಇದೆ ಇದರಲ್ಲಿ ಎಲ್ಲ ವಿಗ್ರಹಗಳಿದೆ.
ಹೌದು.
ಆಮೇಲೆ ಗ್ರಾಮಫೋನ್ ಇದೆ. ಗ್ರಾಮಫೋನ್ಗೆ ಕರೆಂಟ್ ಬ್ಯಾಟ್ರಿ ಏನು ಬೇಡ.
ಗ್ರಾಮಫೋನ್ ಇದನ್ನು ಚಾಲ್ತಿಯಲ್ಲಿದೆಯಾ?
ಇದು ಚಾಲು ಇದೆ, ಚಾಲು ಇದೆ. ಆ ಕ್ಯಾಸೆಟ್ ಇಟ್ಕೋ, ಆ ಕ್ಯಾಸೆಟ್ ಇದೆ,
ಚಾಲು ಇದೆ. ಕ್ಯಾಸೆಟ್ ಹಾಕಿ ನೋಡಿದ್ರೆ ನಮ್ಗೆ ಗೊತ್ತಾಗತ್ತೆ.
ಕ್ಯಾಸೆಟ್ ಹಾಕಿ ತೋರಿಸ್ತೀನಿ, ಒಂದೇ ಸೆಕೆಂಡ್ ತೋರಿಸ್ತೀನಿ ನಾನು.
ಹಾ ಹ್ಮ್
ಆ ಕ್ಯಾಸೆಟ್ ಇಟ್ಕೋ, ಬರ್ರಿ ಈ ಕಡೆ ಬರ್ತೀನಿ. ಹಿಂಗೆ ಹಿಡೀರಿ, ಹಿಂಗೆ ಹಿಡೀರಿ, ಹಿಂಗೆ ಚಾವಿ ಚಾವಿ ತಿರ್ಸಿ ತೋರಿಸ್ತೀನಿ.
ಅಲ್ಲೇ ಬರ್ತಾರೆ. ಹಾ ಇದು ಹಳೆ ಗ್ರಾಮಫೋನ್.
ನೋಡಿ, ಇದು 15 ಸರ್ತಿ ಹಿಂಗೆ ಚಾವಿ ಕೊಡ್ಬೇಕು ಇದಕ್ಕೆ.
ಹಾ ಹಾ
15 ಟೈಮ್ಸ್ ಚಾವಿ ಕೊಟ್ರೆ ಇದು ಫುಲ್ ಟೈಟ್ ಆಗ್ತಿದೆ. ಆಮೇಲೆ ತಿರ್ಸ್ಬಾರ್ದು ಇದು.
ಹ್ಮ್
ಆಮೇಲೆ ಇದು ಬ್ರೇಕ್ ಆನ್ ಮಾಡ್ಬೇಕು ಇದಕ್ಕೆ.
ಹಾ ಹ್ಮ್
ಇದು ಸ್ಪೀಡ್ ಆದ ತಕ್ಷಣ ಇದು ಹಿಂಗೆ ಸ್ಲೋ ಆಗಿ ಇಡ್ಬೇಕು ಇದು ಹಿಂಗೆ.
ಹ್ಮ್ ಹ್ಮ್ ಕೇಳ್ಬೋದು ಸೌಂಡು.
ಇದಕ್ಕೆ ಮೇನ್ ಕರೆಂಟ್ ಇಲ್ಲ, ಬ್ಯಾಟ್ರಿ ಇಲ್ಲ.
ಹ್ಮ್ ಹ್ಮ್
ಯಾವ ಟೈಮಲ್ಲಿ ಬೇಕಾದ್ರೂ ನಮ್ಗೆ ಹಾಡು ಕೇಳ್ಬೋದು. ಈ ಕ್ಯಾಸೆಟ್ ಅಷ್ಟೇ ತಗೊಂಡ್ರೆ ಸಾಕು ನೀವು.
ಹೌದು. ಹಾ
ಇದು ಆಫ್ ಮಾಡ್ಬೇಕಂದ್ರೆ ಇದು ಹಿಂಗಿಡ್ಬೇಕು.
ಹಾ
ಇದು ಹಿಂಗಿಟ್ಟು ಇದು ಬ್ರೇಕ್ ಈ ಕಡೆ ಆಫ್ ಮಾಡ್ಬೇಕು ಅಷ್ಟೇ. ಇದಕ್ಕೆ ಬೇರೆ ಏನಿಲ್ಲ. ಅದಕ್ಕೆ ಗ್ರಾಮಫೋನ್ಗೆ ಪ್ರಾಬ್ಲಮ್ ಬರೋದಕ್ಕೆ ಅಂಥದ್ದೆಲ್ಲ ಐಟಮ್ಸ್ ಏನಿಲ್ಲ, ಎಲೆಕ್ಟ್ರಾನಿಕ್ ಐಟಮ್ಸ್ ಏನಿಲ್ಲ ಇದರಲ್ಲಿ.
ಆಫ್ ಮಾಡಿದ್ರೆ ನಿಲ್ಲುತ್ತೆ. ಹಾ ಹಾ ಹ್ಮ್ ಹ್ಮ್
ಆಮೇಲೆ
ನೋಡ್ಬೋದು ಇನ್ನು ಇದು.
ಇದು ನಾವು ಗ್ರಾಮಫೋನ್ ಹೇಳ್ತಾ ಇರೋದು 8500 ನಾವು ಹೇಳ್ತಾ ಇರೋದು, ಮ್ಯಾಕ್ಸಿಮಮ್ ಕಡಿಮೆ ಮಾಡ್ಕೊಡ್ತಾ ಇದೀವಿ ನಾವು.
ಹಾ
ಆಮೇಲೆ ಟೆಲಿಸ್ಕೋಪ್ ಎಲ್ಲ ಇದೆ. ಇದು ಟೈಟಾನಿಕ್ ಫೋನ್ ಅಂತಾರೆ ಇದಕ್ಕೆ.
ಹಾ
ಹಳೆಯ ಕಾಲದಲ್ಲಿ ಶಿಪ್ ಅಲ್ಲಿ ಎಲ್ಲ ಹಿಂಗೆ ಹಿಡ್ಕೊಂಡು ಹಿಂಗೆ ಮಾತಾಡ್ತಿದ್ರು ಇದಕ್ಕೆ.
ಹ್ಮ್ ಹ್ಮ್ ಹೌದು.
ಟೈಟಾನಿಕ್ ಫೋನ್ ಇದು ಸ್ಪೆಷಲ್ ಫೋನ್ ಇದು, ಆಂಟಿಗಲ್ಲಿ ಒರಿಜಿನಲ್ ಫೋನ್ ಇದು.
ಹಾ ಹ್ಮ್ ಹಾ
ಇದ್ರ ಒಳಗೆ ನಾವು ಹಳೆ ಮೆಕ್ಯಾನಿಕ್ಸ್ ಅಂದ್ರೆ 6 ನಂಬರ್ ಇತ್ತು ಲ್ಯಾಂಡ್ ಲೈನ್, ಈಗ 10 ನಂಬರ್ಸ್ ಆಗಿದೆ, 0494.
ಹೌದು. ಹ್ಮ್
ಆ ಹೊಸ ಮೆಕ್ಯಾನಿಕ್ಸ್ ಇದರಲ್ಲಿ ಹಾಕಿ ಈಗ ಯೂಸ್ ಮಾಡ್ಬೋದು ಇದರಲ್ಲಿ.
ಹ್ಮ್
ಆಮೇಲೆ ಇದು ಜಲಗಡಿಯರ್ ಅಂತಾರೆ ಹಳೆಯ ಕಾಲದಲ್ಲಿ.
ಹಾ
ಇದು ಶಿಪ್ ಅಲ್ಲಿ ಆಮೇಲೆ ರೈಲ್ವೆ ಅಲ್ಲಿ ಯೂಸ್ ಮಾಡಿರುತ್ತೆ ಕ್ಲಾಕ್ ಇದು.
ಹ್ಮ್ ಹ್ಮ್
ಆಮೇಲೆ ಇದು ಕಾಂಪಸ್ ಎಲ್ಲ ಇದೆ. ದಿಸ್ ಸೂಜಿ ಅಂತದೆಲ್ಲ ಹೇಳ್ತಾರೆ ಕನ್ನಡದಲ್ಲಿ. ಇದು 1895 ಅಲ್ಲಿ ಇದೆ ಇದು ಕಾಂಪಸ್.
ದಿಕ್ಸೂಚಿ. ಹಾ ಹ್ಮ್ ಹ್ಮ್ 1895.
ಇದು 895 ಅಲ್ಲಿ ಒರಿಜಿನಲ್ ಪೀಸ್ ಇದು.
ಹ್ಮ್
ಎಲ್ಲದಕ್ಕೆ. ಆಮೇಲೆ ಸ್ಯಾನ್ ಕ್ಲಾಕ್ ಇದೆ.
ಹ್ಞೂ
ಸ್ಯಾನ್ ಕ್ಲಾಕ್ 10 ನಿಮಿಷ ಟೈಮ್ ಇದು. ಈ ಮಣ್ಣೆಲ್ಲ ಕೆಳಗಡೆ ಬರ್ತಿದೆ.
ಹ್ಞೂ ಹಾಂ
ಇದಕ್ಕೆ ಡಬಲ್ ಕಾಂಪಸ್ ಬರ್ತಿದೆ, ಈ ಕಡೆ ಬರ್ತಿದೆ, ಆಮೇಲೆ ಈ ಕಡೆನೂ ಬರ್ತಿದೆ.
ಹ್ಞೂ ಹಾಂ
ಇದಕ್ಕೆ ಡಬಲ್ ಕಾಂಪಸ್ ಇದೆ ಇದಕ್ಕೆ.
ಹ್ಞೂ
ಅದೇ ಟೈಪಲ್ಲಿ ಬೈನೋಕ್ಲೋರ್ ಇದೆ. ಇದು ಒಂದು ಹಾಫ್ ಕಿಲೋಮೀಟರ್ ಮ್ಯಾಕ್ಸಿಮಮ್ ಡಿಸ್ಟೆನ್ಸ್ ನೋಡ್ಬೋದು ನಾವು.
ಹಾಫ್ ಕಿಲೋಮೀಟರ್.
ಇದಕ್ಕಿಂತ ದೊಡ್ಡದು ಬೇಕಂದ್ರೆ 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದರಲ್ಲಿ ನೋಡ್ಬೋದು.
ಹ್ಞೂ
ಇದರಲ್ಲಿ ಇದು 1 ಕಿಲೋಮೀಟರ್ ಮ್ಯಾಕ್ಸಿಮಮ್ ನೋಡ್ಬೋದು ನೀವು.
ಓಕೆ, 1 ಕಿಲೋಮೀಟರ್.
ಅದರಲ್ಲಿ ಹಾಫ್ ಕಿಲೋಮೀಟರ್ ಸಣ್ಣದೇ ಸಣ್ಣದೆಲ್ಲ ಇದು 1920.
ಇದು ವೆರೈಟೀಸ್ ಇದೆ ನಿಮ್ಮ ಹತ್ರ.
ಹಾಂ,
ಹ್ಞೂ
ಆಮೇಲೆ ಅದು ಸಣ್ಣ ಇದು ಭಾಳ ಒರಿಜಿನಲ್ ಪೀಸ್ ಇದು ಕ್ಲಾಕ್.
ಕ್ಲೋ.
ಈಗ ರೆಡಿ ಮಾಡಿದ್ರೆ ವರ್ಕ್ ಆಗ್ತಿದೆ ಇದು.
ಹ್ಞೂ
ಆಮೇಲೆ ಮ್ಯಾಗ್ನಿಫೈನ್ ಲೆನ್ಸ್ ಇದೆ. ಸ್ವಲ್ಪ ಜನ ಭೂತ ಕನ್ನಡಿ ಅಂದರೆ ಗೊತ್ತಾಗ್ತಿದೆ ಸ್ವಲ್ಪ ಜನಕ್ಕೆ.
ಹಾಂ
ಇದು ಪೇಪರ್ ಎಲ್ಲ ಓದಲಿಕ್ಕೆ ನಮಗೆ ಈಸಿ ಆಗ್ತಿದೆ ಇದು. ಇದು ಸಣ್ಣ ನಂಬರ್ ಎಲ್ಲ ನಾವು ದೊಡ್ಡದಾಗಿ ನೋಡಿ ಯೂಸ್ ಮಾಡೋದು ಇದು.
ಹೌದು ಹೌದು. ಹಾಂ
ಇದು ಇದೇ ಟೈಪಲ್ಲಿ 3 ಟೈಪ್ ಇದೆ ನಮ್ಮ ಹತ್ರ.
ಹ್ಞೂ
ಒಂದು ಪಾಕೆಟ್ ಲೆನ್ಸ್ ಇದೆ. ಇದು ಪಾಕೆಟ್ ಲೆನ್ಸ್ ಅಂತಾರೆ ಇದಕ್ಕೆ. 1917 ಇದ್ದಿದ್ದು 1917 ಇದು ಭಾಳ ಇದಾಗಿದೆ.
19. ಹಾಂ
ಇದು ಹಿಂಗೆ ಪಾಕೆಟಲ್ಲಿ ಹಿಂಗೆ ತಗೋದು.
ಹ್ಞೂ
ಇದು ನಾವು ಈಗ ಹಿಂಗಿದಲ್ಲ ನಂಬರು, ಹಿಂಗೆಲ್ಲ ದೊಡ್ಡದಾಗಿ ನೋಡ್ಬೋದು ನಾವು ಹಿಂಗೆ.
ಅದನ್ನು ದೊಡ್ಡದಾಗಿ ನೋಡಿ.
ದೊಡ್ಡದಾಗಿ ನೋಡ್ಬೋದು ಹಿಂಗೆ.
ಓಕೆ. ಹ್ಞೂ
ಆಮೇಲೆ ಇದೆಲ್ಲ ಗ್ಲೋಬ್ ಇದೆ, ರಾಸಿ ಗ್ಲೋಬ್ ಇದೆ ಸಣ್ಣದು. ಈ ಕಡೆ ಇದು ರಾಸಿ ಗ್ಲೋಬ್ ಅಂತಾರೆ ಇದಕ್ಕೆ. ಹಳೆ ಕಾಲದಲ್ಲಿ ಎಲ್ಲ ಯೂಸ್ ಮಾಡಿದ್ರೆ, ಹಳೆ ಕಾಲದಲ್ಲಿ ಯೂಸ್ ಮಾಡಿದವರಿಗೆ ಗೊತ್ತದು.
ಆದರೆ ಅದು ಹೌದು.
ಇದೆಲ್ಲ ಫುಲ್ ಬ್ರಾಸ್ ಇದು ಆನೆ. ಆಮೇಲೆ ಹಳೆ ಇದು ಬ್ರಾಸ್ ಇದು.
ಇದು ಯಾವ ಮೆಟಲ್ ಅಂದ್? ಹಾಂ,
ಸ್ವಲ್ಪ ಜನ ಹಿತ್ತಳ ಅಂದ್ರೆ ಗೊತ್ತಾಗ್ತಿದ್ದಿಲ್ಲ, ಸ್ವಲ್ಪ ಜನ ಬ್ರಾಸ್ ಅಂದ್ರೆ ಇಂಗ್ಲೀಷಲ್ಲಿ ಹೋದ್ರೆ ಅವರಿಗೆ ಬ್ರಾಸ್ ಅನ್ಬೇಕು.
ಹಿತ್ತಾಳೆ. ಹಾಂ.
ಇದು ಬ್ರಾಸ್ ಮೆಟೀರಿಯಲ್ ಇದು.
ಹ್ಞೂ ಹ್ಞೂ
ಇದು ಚಾವಿ ಉಂಟಲ್ಲ ಬೀಗ, ಇದು ನಾರ್ಮಲ್ ಪಾಕೆಟ್ ವಾಚು.
ಸರಿ.
ಆಮೇಲೆ ಕಾಂಪಸ್ ಅಲ್ಲಿ ಬರ್ತಿದೆ ಸ್ಟ್ಯಾಂಡ್. ಇದು ರೀಕಂಡೀಷನ್ ಮಾಡಿದ್ದಾರೆ.
ಹ್ಞೂ
ಆಮೇಲೆ ಸ್ಕೇಲ್ ಇದೆ.
ಹಾಂ
ಸ್ಕೇಲ್ ಅಂದ್ರೆ ಇದು ಹಳೆ ಮಾಡೆಲ್ ಮಾಡಿದ್ದಾರೆ ಈಗ.
ಹಾಂ
ಇದು ಒರಿಜಿನಲ್ ಅಂತೇಳಿ ಹೇಳಲಿಕ್ಕೆ ಅವಶ್ಯಕತೆ ಇಲ್ಲ.
ಹಾಂ
ಇದು ಹಳೆ ಮಾಡೆಲ್ ಮಾಡಿದ್ದಾರೆ. ಈಗ ಶೋಕ್ ಇಡ್ಲಿಕ್ಕೆ ಸಂದರ್ಭ ತಗೊಂಡ್ ಹೋಗ್ತಾರೆ ಇದು.
ಹೌದು, Showcase piece.
ಆಮೇಲೆ ರೇಡಿಯೋ ಅದೇ ಟೈಪಲ್ಲಿ ಬಾಡಿ ಅಷ್ಟೇ ಹಳೇದು, ಒಳಗಡೆ ಮೆಕ್ಯಾನಿಕ್ಸ್ ಎಲ್ಲ ಹೊಸದು ಹಾಕಿದ್ದಾರೆ ಅದಕ್ಕೆ.
ಹಾಂ
ಈಗ FM, USB, memory card, pen drive, Bluetooth connection ಎಲ್ಲ ಇದೆ ಅದರಲ್ಲಿ. ಬ್ಯಾಟ್ರಿಯಲ್ಲಿ ಕರೆಂಟಲ್ಲಿ ಎಲ್ಲ ಯೂಸ್ ಮಾಡ್ಬೋದು.
ಹಾಂ
ಆಮೇಲೆ ಇದು ಸ್ಮಿತ್ ಕ್ಲಾಕ್ ಇದೆ. ಇದ್ರ ಬಾಡಿ ಅಷ್ಟೇ ಹಳೇದು, ಇದ್ರ ಒಳಗಡೆ ಮೆಕ್ಯಾನಿಕ್ಸ್ ಎಲ್ಲ ಹೊಸದಾಕಿದ್ದಾರೆ.
ಹಾಂ
ಈಗ ಫ್ಯೂಚರ್ಲಿ ಪ್ರಾಬ್ಲಮ್ ಅಂದ್ರೆ ರೆಡಿ ಮಾಡ್ಬೋದು ನಾವು ಇದು.
ಹ್ಞೂ
ಇದು ಬೈಬಲ್, ಕುರಾನು ಅದೆಲ್ಲ ಇಡ್ಲಿಕ್ಕೆ, ಈಚೆಗೆ ನಮ್ಮ ಓದ್ಲಿಕ್ಕೆ ಪೂಜೆ ರೂಮ್ ಇಲ್ಲೆಲ್ಲ ನಾವು ಯೂಸ್ ಯಾವುದು.
ಹಾಂ ಹ್ಞೂ
ಇದು ಕಾಸ್ಟ್ ನಾವು ಹೇಳ್ತಾ ಇರೋದು 5500 ಹಣದು.
5500. ಹ್ಞೂ ಓಕೆ.
ಆಮೇಲೆ ರೈಲೋ ಕ್ಲಾಕ್ ಎಲ್ಲ ಇದೆ, ಡಬಲ್ ಸೈಡ್.
ಹ್ಞೂ
ಇದು ಗಾಡಿಯಲ್ಲಿ ಹಿಂಗೆ ಸ್ಟ್ಯಾಂಡ್ ಫಿಟ್ ಮಾಡಿ ಯೂಸ್ ಮಾಡೋದು ಇದೆಲ್ಲ.
ಹ್ಞೂ ಓಕೆ.
ಆಮೇಲೆ ಇದು ಕಾಂಪಸ್ ಇದು. ಇದು ಬಿಸಿಲಿಗಿಟ್ಟು ಟೈಮ್ ಮಾಡ್ಕೊಂಡು ನೋಡೋದು ಇದು.
ಹಾಂ
ಟೈಮಿಂಗ್ ಇದೆಯಲ್ಲ, ಹಿಂಗಿಟ್ರೆ ನಿಮ್ಗೆ ಈಗ ಟೈಮ್ ತೋರಿಸ್ತಿದೆ, 2 ಗಂಟೆ 1 ಗಂಟೆ ಹಂಗೆಲ್ಲ.
ಹಾಂ ಹಾಂ
ಈ ಟೈಮಿಂಗ್ ನೋಡಿ compass north south east west ಇಟ್ಟು ಅದು ಯೂಸ್ ಮಾಡೋದು ಹಳೆಯ ಕಾಲದಲ್ಲಿ.
ಹ್ಞೂ ಹಾಂ ಇಲ್ಲಿ ಈಗ ಕೂಡ ಇದು ವರ್ಕ್ ಆಗತ್ತೆ.
ಈಗ ವರ್ಕ್ ಆಗ್ತಿದೆಲ್ಲ ಇದು, ನಾರ್ತ್ ಸೌತ್ ಎಲ್ಲ ವರ್ಕ್ ಆಗ್ತಿದೆ.
ಹ್ಞೂ ತೋರಿಸ್ತಾ ಇದೆ. ಹ್ಞೂ ಹ್ಞೂ
ಇದು ವೆಸ್ಟ್ ಹಿಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಇಟ್ಟಿದೆ.
ಓಕೆ. ಹ್ಞೂ
ಆಮೇಲೆ ಇದು ಗ್ರ್ಯಾಂಡ್ ಫಾದರ್ ಕ್ಲಾಕ್.
ಹ್ಞೂ.
ಇದಕ್ಕಿಂತ ದೊಡ್ಡ 7 ಅಡಿ ಹೈಟ್ ಇದ್ರದ್ದು ಒರಿಜಿನಲ್ ಗ್ರಾಮಫೋನ್ ಗ್ರ್ಯಾಂಡ್ ಫಾದರ್ ಬರ್ತಿದೆ.
ಹಾಂ.
ಇದು ಅದೇ ಟೈಪಲ್ಲಿ ರೀಕಂಡೀಷನ್ ಮಾಡಿದ್ದು.
ಹ್ಞೂ.
ಇದ್ರದ್ದೆಲ್ಲ ಇದೆಲ್ಲ ಒರಿಜಿನಲ್ ಇದು.
ಹಾಂ.
ಇದರ ಬಾಡಿ ಒರಿಜಿನಲ್. ಆಮೇಲೆ ಮೆಕ್ಯಾನಿಕ್ಸ್ ಎಲ್ಲ ಹೊಸದಾಕಿದ್ದಾರೆ ಇದಕ್ಕೆ.
ಹಾಂ.
ಥರ್ಮಲ್.
ಹ್ಞೂ.
ಆಮೇಲೆ ಕುದುರೆ ಎಲ್ಲ ಇದೆ. ಇದೆಲ್ಲ ಫುಲ್ ಬ್ರಾಸ್ ಮೆಟೀರಿಯಲ್ ಇದೆಲ್ಲ. ಇದೆಲ್ಲ ಫುಲ್ ಹಿತ್ತಳ ಇದು ಫುಲ್ಲು.
ಹಿತ್ತಾಳೆ. ಹಾಂ.
ಬಹಳ ಓಲ್ಡ್ ಪೀಸ್ ಇದು. ಎಷ್ಟು ವರ್ಷ ಅಂದ್ರೆ ನಮ್ಮ ತಂದೆಗೆ ಗೊತ್ತಿಲ್ಲ. ಇದು ಅಂಗಡಿಯಲ್ಲಿ ಇದ್ದಿದ್ದು, ನಾ ತೊಗೊಂಬಂದಿದ್ದೀನಿ.
ಫಿಕ್ಸ್ಡ್ ಕಾಸ್ಟ್ ಇರತ್ತೆ ನಿಮ್ಮ ಹತ್ರ.
ಹಾ ಹಾ
ನೆಕ್ಸ್ಟ್ ಅಕಸ್ಮಾತ್ ಒಂಚೂರು ಇದು ಮಾಡಿದ್ರೆ?
ನೀವು ಯಾಕಂದ್ರೆ ನಾವು ಕೊರಿಯರಲ್ಲಿ ಕಳಿಸೋದಿಲ್ಲ ಐಟಮ್ಸ್.
ಹಾಂ.
ಯಾಕಂದ್ರೆ ಡ್ಯಾಮೇಜ್ ಬಂದ್ರೆ ನಮಗೆ ರೆಡಿ ಮಾಡ್ಲಿಕ್ಕೆ ಬೇರೆ ಯಾರು ಇಲ್ಲ ಅದಕ್ಕೆ. ಅದ್ರ ಸಲುವಾಗಿ ನಿಮಗೆ ನೇರಾಗಿ ನೋಡಿ.
ಹೌದು. ಹ್ಞೂ.
ನಾನು ಇನ್ನೂ ಒಂದು 2-3 ದಿವಸ ಇಲ್ಲಿ ಇರ್ತೇನೆ ಚಿಕ್ಕಮಗಳೂರಲ್ಲಿ.
ಹ್ಞೂ. ಹಾಂ.
ಚಿಕ್ಕಮಗಳೂರು ಇಲ್ಲಾಂದ್ರೆ ಹಾಸನಲ್ಲಿ ಇರ್ತೇನೆ.
ಹ್ಞೂ.
ನನ್ನ ನಂಬರ್ ಕೊಡ್ತೇನೆ, ನನ್ನ ನಂಬರಿಗೆ ಫೋನ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ.
ಹಾಂ. ಹ್ಞೂ.
ನನ್ನ ನಂಬರು 6282638731, ಮುಕ್ತಾರ್ ಗ್ರಾಮಫೋನ್ ನನ್ನ ಹೆಸರು.
ಹಾಂ. ಹ್ಞೂ.
ಆ ನಂಬರಿಗೆ ನೀವು ಡಯಲ್ ಮಾಡಿ. ಓಕೆ, ನಮಸ್ಕಾರ.
ಓಕೆ. ಎಸ್, ನೋಡಿದ್ರಲ್ಲ, ಇವ್ರದ್ದು ಏನೇನಿದೆ ಐಟಮ್ಮು ಎಲ್ಲದ್ರ ಬಗ್ಗೆ ಇವ್ರು ಹೇಳಿದ್ರು. ಅಂದರೆ ಎಲ್ಲ ಕವರ್ ಮಾಡೋಕ್ಕಾಗಲ್ಲ, ಅಂದರೆ ಅವರಿಗೂ ತುಂಬ ಕಸ್ಟಮರ್ಸ್ ಇರ್ತಾರೆ. ಏನೇನು ಐಟಮ್ ಇದೆ ಒಂದೊಂದು ಐಟಮ್ ಕೂಡ ಹೇಳೋಕ್ಕಾಗೋದಿಲ್ಲ. ಅವರು ಮೇಯ್ನ್ ಐಟಮ್ ಏನಿದೆ ಅದನ್ನು ಅದ್ರ ಬಗ್ಗೆ ಎಲ್ಲದೂ ಹೇಳಿದ್ದಾರೆ, ಮತ್ತು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದೇ ಥರ ಇವ್ರದ್ದು ನಂಬರ್ ಏನಿದೆ ಅಂತ ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಆ್ಯಂಟಿಕ್ ಪೀಸಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀವು ಅಕಸ್ಮಾತ್ ಬೇಕಿದ್ದರೆ ನಾನು ತೋರಿಸಿರುವಂಥ ಐಟಮ್ ಇದೆ, ಹಾಗೆ ಇನ್ನೂ ಸಹ ತುಂಬ ಐಟಮ್ ಇದೆ. ಅದಕ್ಕೋಸ್ಕರ ನೀವು ಅವರಿಗೆ ಫೋನ್ ಮಾಡಿ ನೀವು ತಿಳ್ಕೊಳ್ಬೋದು. ಅವರಿಗೂ ಕೂಡ ಒಂದು ಬಿಸ್ನೆಸ್ ಮಾಡಿ ಅಂತಲೇ ಹೇಳ್ತಿರೋದು. ಅವರು ತಂದೆಯವ್ರ ಬಿಸ್ನೆಸ್ಸು ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಕಡೆ ಏನಂದರೆ ಹಳ್ಳಿ ಕಡೆ ಅವರು ಅಪ್ಪ ಮಾಡಿರೋ ತೋಟ ಗದ್ದೆನ ಹೆಂಗೆ ಮಗ ನಡ್ಸ್ಕೊಂಡು ಹೋಗ್ತಾರೋ, ಅಪ್ಪ ಒಂದು ಕಲೆಕ್ಟ್ ಮಾಡಿರುವಂತಹ ಆ್ಯಂಟಿಕ್ ಪೀಸ್ನ ಇವರು ಸೇಲ್ ಮಾಡಿ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಮ ಫ್ರೆಂಡಲ್ಲಿ ಆ್ಯಂಟಿಕ್ ಪೀಸ್ ಲವರ್ ಯಾರು ಇರ್ತಾರೋ ಅವ್ರಿಗೆ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.